ಜೈ ಹಿಂದ್ ಸ್ನೇಹಿತರೆ, ಇತ್ತೀಚೆಗೆ ತಾನೇ Khelo India winter games ಎರಡು ಸಾವಿರದ ಇಪ್ಪತ್ತೈದರ ಫಸ್ಟ್ ಫೇಸ್ ಮೊದಲ ಚರಣ ಮೊದಲ ಚರಣ ಮುಕ್ತಾಯವಾಗಿದ್ದು, ಇವತ್ತಿನ ವಿಡಿಯೋದಲ್ಲಿ ಈ ಫಸ್ಟ್ ಫೇಸ್ ರಿಲೇಟೆಡ್ ಆಗಿರುವಂಥ ಎಲ್ಲ ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದ್ರ ಮೂಲಕ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಪಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: Khelo India winter games ಎರಡು ಸಾವಿರದ ಇಪ್ಪತ್ತೈದನ್ನು ಎಲ್ಲಿ ಆಯೋಜಿಸಲಾಗಿದೆ? ನೋಡಿ, ಈ ಪ್ರಶ್ನೆ ನೇರವಾಗಿ ಕೇಳುವಂಥ ಸಂದರ್ಭ ಚಾನ್ಸಸ್ ಇದೆ. ಸರಿಯಾದ ಉತ್ತರ ಲಡಾಖ್ ಮತ್ತು Jammu Kashmir. Khelo India winter games ಎರಡು ಸಾವಿರದ ಇಪ್ಪತ್ತೈದರ ಫಸ್ಟ್ ಫೇಸ್ ಮೊದಲ ಚಲ ಚರಣವನ್ನು ಮೊದಲ ಚರಣ ಎಲ್ಲಿ ಆಯೋಜನೆ ಮಾಡಲಾಗಿತ್ತು ಕೇಳಿದ್ರೆ ಲಡಾಖ್ ಮತ್ತು ಜಮ್ಮು ಕಾಶ್ಮೀರದಲ್ಲಿ. ನೋಡಿ, ಸೆಕೆಂಡ್ ಫೇಸ್ನಲ್ಲಿ ಆಯೋಜನೆ ನೋಡಿ, ಫಸ್ಟ್ ಫೇಸ್ ಲಡಾಖ್ನಲ್ಲಾದರೆ ಸೆಕೆಂಡ್ ಫೇಸ್ ಜಮ್ಮು ಕಾಶ್ಮೀರದಲ್ಲಾಗತ್ತೆ. ಒಟ್ಟಾರೆಯಾಗಿ Khelo India winter games ಎರಡು ಸಾವಿರದ ಇಪ್ಪತ್ತೈದು ಲಡಾಖ್ ಮತ್ತು ಜಮ್ಮು ಕಾಶ್ಮೀರದಲ್ಲಾಗತ್ತೆ. ಫಸ್ಟ್ ಫೇಸ್ ಲಡಾಖ್ನಲ್ಲಿ ಮತ್ತು ಸೆಕೆಂಡ್ ಫೇಸ್ ಜಮ್ಮು ಕಾಶ್ಮೀರದಲ್ಲಿ ಆಗತ್ತೆ. Khelo India winter games ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ತಂಡ ಮೊದಲ ಸ್ಥಾನದಲ್ಲಿದೆ? ಸರಿಯಾದ ಉತ್ತರ ಲಡಾಖ್ ಫಸ್ಟ್ ಪ್ಲೇಸಲ್ಲಿದೆ. ಈ ಲಡಾಖ್ ತಂಡ ಇದೆಯಲ್ಲ, ಇದು ಏಳು ಪದಕವನ್ನು ಪಡೆದುಕೊಂಡು ಏಳು ಪದಕವನ್ನು ಪಡ್ಕೊಂಡು ಮೊದಲ ಸ್ಥಾನದಲ್ಲಿತ್ತು. ಸೊ ನಾಲ್ಕು ಚಿನ್ನದ ಪದಕ, ಎರಡು ಬೆಳ್ಳಿ ಪದಕ ಮತ್ತು ಒಂದು ಕಂಚಿನ ಪದಕವನ್ನು ಪಡೆದುಕೊಳ್ಳು ಪಡೆದುಕೊಂಡು ಒಟ್ಟಾರೆ ಏಳು ಪದಕವನ್ನು ಪಡೆದುಕೊಂಡು Khelo India winter ಗೇಮ್ಸ್ನಲ್ಲಿ ಲಡಾಖ್ ತಂಡ ಫಸ್ಟ್ ಪ್ಲೇಸಲ್ಲಿದೆ. ಎರಡನೇ ಸ್ಥಾನದಲ್ಲಿರುವಂಥ ತಂಡ ಯಾವುದು ಕೇಳಿದ್ರೆ ತಮಿಳುನಾಡು. ತಮಿಳುನಾಡು ಸೊ ತಮಿಳುನಾಡು ಇದೆಯಲ್ಲ, ತಮಿಳುನಾಡು ಒಟ್ಟು ಐದು ಪದಕವನ್ನು ಪಡ್ಕೊಳ್ತು ಐದು ಪದಕವನ್ನು ಪಡ್ಕೊಳ್ತು. ಹಾಗಾದ್ರೆ ಈ Khelo India winter ಗೇಮ್ಸ್ನ ಮೊದಲ ಚರಣ ಇತ್ತಲ್ಲ, ಫಸ್ಟ್ ಫೇಸ್, ಇದು ಯಾವಾಗಿಂದ ಯಾವಾಗವರೆಗೆ ನಡೀತು ಅಂತ ಕೇಳಿದ್ರೆ ಜನವರಿ ಇಪ್ಪತ್ತ್ಮೂರರಿಂದ ಜನವರಿ ಇಪ್ಪತ್ತ್ಮೂರರಿಂದ ಜನವರಿ ಇಪ್ಪತ್ತ ಏಳರವರೆಗೆ ನಡೀತಿದ್ದು. ಇದು ಕೂಡ ಇಂಪಾರ್ಟೆಂಟ್ ಇದೆ ಅಂಶ, ಗಮನಿಸಿ. Khelo India winter games ಎರಡು ಸಾವಿರದ ಇಪ್ಪತ್ತೈದು ಎಷ್ಟನೇ ಸಂಸ್ಕರಣೆಯಾಗಿದೆ? ಸಂಸ್ಕರಣೆ ಮೀನ್ಸ್ ಎಡಿಷನ್. ಇದು ಎಷ್ಟನೇ ವರ್ಷದಲ್ಲಿ ಇದನ್ನು ಆಚರಣೆ ಈ ಒಂದು Khelo India winter ಗೇಮ್ಸನ್ನು ನಡೆಸಲಾಗ್ತಿದೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಐದನೇ ಸಂಸ್ಕರಣೆಯಾಗಿದೆ. Option D is the right answer. ಎರಡು ಸಾವಿರದ ಇಪ್ಪತ್ತೈದು ಐದನೇ ಸಂಸ್ಕರಣೆ. ಈ ಹಿಂದೆ ಇದನ್ನು ನಾವು ನೋಡ್ತಾ ಹೋದರೆ ಈ ಹಿಂದೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಶುರುವಾಯ್ತಿದ್ದು, ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತೆರಡು, ಹಾಗೆಯೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೂಡ ಆಗಿತ್ತು. ಸೊ ಎರಡು ಸಾವಿರದ ಇಪ್ಪತ್ತೈದನೇದು ಐದನೇ ಸಂಸ್ಕರಣೆಯಾಗಿದೆ. Khelo India winter games ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟು ಕ್ರೀಡೆಗಳನ್ನು ಸೇರಿಸಲಾಗಿದೆ? ಸರಿಯಾದ ಉತ್ತರ ಆರು ಕ್ರೀಡೆಗಳನ್ನು ಸೇರಿಸಲಾಗಿದೆ. ಹಾಗಾದರೆ ಈ ಕ್ರೀಡೆಗಳು ಯಾವ್ದ್ಯಾವ್ದು ಅಂತ ನೋಡ್ತಾ ಹೋದರೆ ಐಸ್ ಹಾಕಿ, ಹಾಗೆಯೇ ಐಸ್ ಸ್ಕೇಟಿಂಗ್, ice skating, then snowboarding, then alf alpine skiing, alpine skiing ನಾಲ್ಕಾಯಿತು. Then Nordic skiing, Nordic skiing and last one ski ಪರ್ವತಾರೋಹಣ, ಸ್ಕೀ ಮೌಂಟೇನ್ ಕ್ಲೈಂಬಿಂಗ್ ಅಥವಾ ಸ್ಕೀ ಪರ್ವತಾರೋಹಣ. ಸೊ ನೋಡಿ, ವಿಂಟರ್ ಗೇಮ್ಸ್ ಅಂದ ತಕ್ಷಣ ನಿಮ್ಗೆ ಗೊತ್ತಾಗಬೇಕು, ಇದೆಲ್ಲವೂ ಕೂಡ ಚಳಿಗಾಲದ ರಿಲೇಟೆಡ್ ಆಗಿರುವಂಥ, ಹಿಮವನ್ನು ರಿಲೇಟೆಡ್ ಆಗಿರುವಂಥದ್ದಾಗಿರುತ್ತೆ. Ice hockey, ice skating, snowboarding, alpine skiing, Nordic skiing ಮತ್ತು ಸ್ಕೀ ಪರ್ವತಾರೋಹಣ, ಒಟ್ಟು ಆರು ಕ್ರೀಡೆಗಳನ್ನು ಸೇರಿಸಲಾಗಿದೆ. Khelo India winter games ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐಸ್ ಹಾಕಿ ಇದರಲ್ಲಿ ಪದಕವನ್ನು, ಚಿನ್ನದ ಪದಕವನ್ನು ಪಡೆದುಕೊಂಡ ತಂಡ ಯಾವುದು? ಸರಿಯಾದ ಉತ್ತರ ಭಾರತೀಯ ಸೇನೆ. ಭಾರತೀಯ ಸೇನೆ ಇದೆಯಲ್ಲ, ಇದು I T B ಪಿಯನ್ನು, ಇಂಡೋ ಟಿಬೆಟ್ ಬಾರ್ಡರ್ ಪೊಲೀಸ್ ತಂಡವನ್ನು ಸೋಲಿಸುವುದರ ಮೂಲಕ ಈ ಒಂದು ಖೇಲೋ ಇಂಡಿಯಾ ವಿಂಟರ್ ಗೇಮ್ಸ್ನಲ್ಲಿ ಐಸ್ ಹಾಕಿಯಲ್ಲಿ ಚಿನ್ನದ ಪದಕವನ್ನು ಪಡೆದುಕೊಳ್ತು. ಫೈನಲ್ಸ್ ಎಲ್ಲಿ ನಡೀತು ಕೇಳಿದ್ರೆ ಇದ್ರದ್ದು ಫೈನಲ್ ಪಂದ್ಯ ನಡೆದಿದ್ದು ಲೇಹ್ನಲ್ಲಿ. Khelo India winter games ಎರಡು ಸಾವಿರದ ಇಪ್ಪತ್ತೈದರ ಮಾಸ್ಕಟ್ ಯಾವುದು? ಮಾಸ್ಕಟ್, ಸೊ ಮಾಸ್ಕಟ್ ಯಾವುದು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಶೀನಿ ಇ ಶೀನ್. ಶೀನಿ ಇ ಶೀನ್ ಇದೆಯಲ್ಲ, ಇದು ಮಾಸ್ಕಟ್ ಆಗಿದೆ. ಇದಕ್ಕೆ ಶಾನ್ ಅಂತ ಕೂಡ ಕರೀತಾ ಇದ್ರು. ಹಿಮ ತೆಂದುವ ಆಗಿದೆ ಇದು. ಖೇಲೋ ಇಂಡಿಯಾ ವಿಂಟರ್ ಗೇಮ್ಸ್ ಇದರ ಮೊದಲ ಚರಣದ ಉದ್ಘಾಟನೆ ಎಲ್ಲಿ ಆಯಿತು? ಎಲ್ಲಿ ಆಯಿತು? ಫಸ್ಟ್ ಫೇಸ್ ಉದ್ಘಾಟನೆ ಆಗಿದೆ ಎಲ್ಲಿ ಕೇಳಿದ್ರೆ ಸರಿಯಾದ ಉತ್ತರ N D S stadium Ladakh. ಲಡಾಖ್ನ N D S stadium ಎಲ್ಲಿದೆ ಇದು ಪರ್ಟಿಕ್ಯುಲರ್ ಪ್ಲೇಸ್ ಕೇಳಿದ್ರೆ ಲೇಹ್, ಲೇಹ್ನ ಎನ್ ಡಿ ಎಸ್ ಸ್ಟೇಡಿಯಂನಲ್ಲಿ ಇದರ ಒಂದು ಫಸ್ಟ್ ಫೇಸ್ನ ಉದ್ಘಾಟನೆ ಆಯಿತು. ಉದ್ಘಾಟನೆ ಮಾಡಿದವರು ಭಾರತದ ಪ್ರಸ್ತುತ ಕ್ರೀಡಾ ಸಚಿವರಾದ ಮನಸುಖ ಮಾಂಡವೀಯ. ಸೊ ಯಾರಿವರು? ಭಾರತದ ಪ್ರಸ್ತುತ ಕ್ರೀಡಾ ಸಚಿವರು. ಇವರು ಇದನ್ನು ಉದ್ಘಾಟನೆ ಮಾಡ್ತಾರೆ. Khelo India winter games ಇದರಲ್ಲಿ ಎಷ್ಟು ತಂಡಗಳು ಭಾಗಿಯಾಗಿದ್ವು? ಸರಿಯಾದ ಉತ್ತರ ಹತ್ತೊಂಬತ್ತು ತಂಡಗಳು ಭಾಗಿಯಾಗಿದ್ವು. ಅಂದಾಜು ನಾಲ್ಕು ನೂರಕ್ಕೂ ಅಧಿಕ ಅಥ್ಲೆಟ್ಗಳು ಭಾಗವಹಿಸಿದ್ರು.
ಸೊ ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. Khelo India winter games ಇದರ ಮೊದಲ ಸಂಸ್ಕರಣೆ ಎಷ್ಟರಲ್ಲಿ ನಡೀತಾ ಹಾಗಾದ್ರೆ? ಆಪ್ಷನ್ಸ್ ಈ ರೀತಿ ಇದೆ: ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೊಂದು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದ್ರ ಮೂಲಕ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.